ಹೊನ್ನಾಳಿ ತಾಲೂಕಿನ ಕುಳಗಟ್ಟೆ ಗ್ರಾಮದಲ್ಲಿ ಹಿರಿಯರ ಕಾಲದಿಂದಲೂ ಧಾರ್ಮಿಕಾಚರಣೆಯಾಗಿ ಪ್ರಚಲಿತದಲ್ಲಿ ಬಂದಿರುವಂತಹ ಅಮ್ಮನ ಕೇಲು ಕಳಿಸುವಂತಹ ಧಾರ್ಮಿಕ ಕಾರ್ಯಕ್ರಮವನ್ನು ಗ್ರಾಮಸ್ಥರೆಲ್ಲರೂ ಶ್ರದ್ಧಾಭಕ್ತಿಯಿಂದ ಮುನ್ನಡೆಸಿಕೊಂಡು ಬಂದಿರುವಂಥದ್ದು ಕುಳಗಟ್ಟೆ ಗ್ರಾಮದಲ್ಲಿ ಆಚರಣೆಯಲ್ಲಿರುವ ವಿವಿಧ ಧಾರ್ಮಿಕ ಆಚರಣೆಗಳಲ್ಲಿ ಒಂದಾಗಿರುವಂತಹ ಕಾರ್ಯಕ್ರಮವಾಗಿದೆ. ಅಮ್ಮನ ಕೇಲು ಕಳಿಸುವ ಕಾರ್ಯಕ್ರಮವೆಂದರೆ ಮಂಗಳವಾರ, ಶುಕ್ರವಾರ, ಮಂಗಳವಾರ, ಶುಕ್ರವಾರ ದೇವಿಯ ವಾರದ ದಿನಗಳಂದು 3 ವಾರ ಅಥವಾ 5 ವಾರದ ದಿನಗಳಂದು ಮನೆಗಳಲ್ಲಿ ಮೃತ್ತಿಕೆಯ ಕುಂಭಗಳನ್ನಿಟ್ಟು ಬೇವಿನ ಸೊಪ್ಪು, ಹೂವು, ಪತ್ರೆಗಳಿಂದ ಭಕ್ತಿಯಿಂದ ಪೂಜೆಗೈದು ಮೊಸರನ್ನದ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಕೊನೆಯ ವಾರವಾಗಿರುವಂತಹ ಶುಕ್ರವಾರದ ದಿನಕ್ಕೆ, ಅಂದರೆ ಗುರುವಾರ ಸಂಜೆಯಿಂದ ಶುಕ್ರವಾರ ಮುಂಜಾನೆಯ ಪ್ರಾತಃ ಕಾಲದವರೆಗೆ ತಮ್ಮೆಲ್ಲ ಮನೆಗಳನ್ನು ಸ್ವಚ್ಛ ಮಾಡಿಕೊಂಡು ಭಕ್ತ ಬಾಂಧವರೆಲ್ಲರೂ ತಮ್ಮ ತಮ್ಮ ಪರಿವಾರಸ್ಥರೊಂದಿಗೆ ಶುಚಿರ್ಭೂತರಾಗಿ ಮಡಿವಂತಿಕೆಯಿಂದ ಸಿಹಿ ಅಡುಗೆಯ ನೈವೇದ್ಯವನ್ನು ತಯಾರುಗೊಳಿಸಿ ಶುಕ್ರವಾರ ಮುಂಜಾನೆಯ ಪ್ರಾತಃ ಕಾಲದೊಳಗೆ ತಮ್ಮ ತಮ್ಮ ಮನೆಗಳಲ್ಲಿ ಮೃತ್ತಿಕೆಯ ಕುಂಭದಲ್ಲಿ ಬೇವಿನ ಸೊಪ್ಪು ಹಾಗೂ ತರಹೇವಾರಿ ಹೂವು ಪತ್ರೆಗಳಿಂದ ಅಲಂಕರಿಸಿ ಭಕ್ತಿಯಿಂದ ಪೂಜೆಯನ್ನು ಮಾಡುವ ಮೂಲಕ ತಮ್ಮ ತಮ್ಮ ಮನೆಗಳಲ್ಲಿ ಪೂಜೆಗೈದಂತಹ ಕೇಲುಗಳನ್ನು ಗ್ರಾಮದ ರಥೋತ್ಸವದಲ್ಲಿ ರಥ ನಿಲ್ಲುವಂತಹ ಅಶ್ವತ್ಥ ವೃಕ್ಷದ ಸನ್ನಿಧಾನಕ್ಕೆ ತಂದಿಡುವಂಥದ್ದು ಪ್ರತೀತಿಯಾಗಿದೆ. ಗ್ರಾಮದ ವತಿಯಿಂದ 3 ಕೇಲುಗಳನ್ನು ಗ್ರಾಮದ ದೇವಸ್ಥಾನಗಳ ಮುಖಂಡರು, ಗುರು ಹಿರಿಯರೆಲ್ಲರೂ ಸಹಭಾಗಿತ್ವದಲ್ಲಿ ಭಾಗವಹಿಸಿ 3 ಕೇಲುಗಳನ್ನು ಅಮ್ಮನಕಟ್ಟೆಯ ಸನ್ನಿಧಾನದಲ್ಲಿ ಪ್ರತಿಷ್ಠಾಪಿಸಿ ಶ್ರೀ ರಾಮದೇವರು, ಶ್ರೀ ಬೇಟೆ ಆಂಜನೇಯ ದೇವರ ಸಾರಥ್ಯದಲ್ಲಿ ಸಾಂಪ್ರದಾಯಿಕ ಪೂಜಾ ಕಾರ್ಯಗಳನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಿ ಗ್ರಾಮದ ಸಕಲ ಸಂಕಷ್ಟಗಳು ನಿವಾರಣೆಯಾಗಿ ಸುಖ ಸಮೃದ್ಧಿ ಹಾಗೂ ಅತ್ಯುತ್ತಮ ಆರೋಗ್ಯ ಪ್ರಾಪ್ತಿಯಾಗಲೆಂದು ಪ್ರಾರ್ಥನೆಗೈದು ಉಧೋ ಉಧೋ ಎಂಬ ಉದ್ಘೋಷದೊಂದಿಗೆ 3 ಕೇಲುಗಳನ್ನು ಚನ್ನಗಿರಿ ತಾಲೂಕಿನ ಚಿಕ್ಕುಡದಮ್ಮ ಗಿರಿಯ ಸನ್ನಿಧಾನಕ್ಕೆ ಭಕ್ತಿಯಿಂದ ಕಳಿಸಿಕೊಡುವಂಥದ್ದು ಗ್ರಾಮದಲ್ಲಿ ಹಿರಿಯರ ಕಾಲದಿಂದಲೂ ಮುಂದುವರೆದು ಬಂದಿರುವಂತಹ ಪ್ರತೀತಿಯಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮದ ಪ್ರತಿಯೊಬ್ಬ ಮನೆಯ ಭಕ್ತ ಬಾಂಧವರು ತೆಂಗಿನಕಾಯಿ, ಬಾಳೆಹಣ್ಣು, ಹೊಂಬಾಳೆ, ಹೂವು, ಪತ್ರೆ, ರವಿಕೆ ಹೀಗೆ ಪೂಜೆಗೆ ಅಗತ್ಯ ಸಂಪನ್ಮೂಲಗಳನ್ನು ತೆಗೆದುಕೊಂಡು ಚಿಕ್ಕುಡದಮ್ಮ ಗಿರಿಯ ಸನ್ನಿಧಾನಕ್ಕೆ ಕಾಲ್ನಡಿಗೆಯ ಮೂಲಕ ಬಂದು ಭಾಗವಹಿಸಿ ತಮ್ಮ ತಮ್ಮ ಭಕ್ತಿಯ ಪೂಜೆಯನ್ನು ಸಮರ್ಪಿಸುವ ಜೊತೆಗೆ ದಕ್ಷಿಣೆಯನ್ನು ಸಮರ್ಪಿಸಿ ಗ್ರಾಮಕ್ಕೆ ಹಾಗೂ ಗ್ರಾಮದಲ್ಲಿರುವಂತಹ ಪ್ರತಿಯೊಬ್ಬರ ಪರಿವಾರಗಳಿಗೆ ತಾಯಿಯ ಅನುಗ್ರಹವನ್ನು ಬೇಡುವ ಜೊತೆಗೆ ಸುಖ ಸಮೃದ್ಧಿ ಹಾಗೂ ಅತ್ಯುತ್ತಮ ಆರೋಗ್ಯ ಕರುಣಿಸುವ ಜೊತೆಗೆ ಯಾವುದೇ ಭೀಕರ ಕ್ಷಾಮರ ಡಾಮರಗಳು ಹಾಗೂ ರೋಗ ರುಜಿನಗಳು ಬಾರದಂತೆ ತಾಯಿ ಶ್ರೀ ಚಿಕ್ಕುಡದಮ್ಮ ದೇವಿಯ ಸನ್ನಿಧಾನದಲ್ಲಿ ಸಾಮೂಹಿಕವಾಗಿ ಭಕ್ತಿಯಿಂದ ಭಾಗವಹಿಸಿದ ಭಕ್ತರೆಲ್ಲರೂ ಪ್ರಾರ್ಥನೆ ಮಾಡಿ ಸ್ವಗ್ರಾಮಗಳತ್ತ ಆಗಮಿಸುವಂಥದ್ದು ಅಮ್ಮನ ಕೇಲು ಕಳಿಸುವ ಹಬ್ಬದ ಒಂದು ಪ್ರತೀತಿಯಾಗಿದೆ. ಆ ಪ್ರಕಾರವಾಗಿ ಈ ವರ್ಷವೂ 5 ವಾರಗಳ ದಿನಗಳಂದು ಭಕ್ತ ಬಾಂಧವರೆಲ್ಲರೂ ಶ್ರದ್ಧೆಯಿಂದ ಅವರವರ ಮನೆಗಳಲ್ಲಿ ಅಮ್ಮನ ಕೇಲುಗಳನ್ನಿಟ್ಟು ಪೂಜೆಗೈದು ಕೊನೆಯ ದಿನವಾಗಿ ಶುಕ್ರವಾರದ ಪ್ರಾತಃ ಕಾಲದಂದು ಅಮ್ಮನ ಕೇಲನ್ನು ಶ್ರೀರಾಮದೇವರ ಸಾರಥ್ಯದಲ್ಲಿ ಪಡ್ಲಿಗೆ ಪೂಜೆಯನ್ನು ಸಮರ್ಪಣೆ ಮಾಡುವ ಮೂಲಕ ಗ್ರಾಮದ ವತಿಯಿಂದ ಪ್ರತಿಷ್ಠಾಪಿಸಿ ಪೂಜೆಗೈದಂತಹ 3 ಕೇಲುಗಳನ್ನು ಉಧೋ ಉಧೋ ಎಂಬ ಉದ್ಘೋಷದೊಂದಿಗೆ ಚನ್ನಗಿರಿ ತಾಲೂಕಿನ ಶ್ರೀ ಚಿಕ್ಕುಡದಮ್ಮ ಗಿರಿಯ ಸನ್ನಿಧಾನಕ್ಕೆ ಕಳುಹಿಸಿಕೊಟ್ಟಿದ್ದು ಭಕ್ತಿ ಪ್ರಧಾನವಾಗಿರುವಂತಹ ಕಾರ್ಯಕ್ರಮವಾಗಿತ್ತು. ಚಿಕ್ಕುಡದಮ್ಮ ಗಿರಿಯ ಸನ್ನಿಧಾನದಲ್ಲಿ ಗ್ರಾಮದ ವತಿಯಿಂದ ಕಳಿಸಿಕೊಟ್ಟಂತಹ 3 ಕೇಲುಗಳು ತಲುಪುತ್ತಿದ್ದಂತೆ ಶ್ರೀ ರಾಮದೇವರ ಸಾರಥ್ಯದಲ್ಲಿ ಸಾಂಪ್ರದಾಯಿಕ ಪೂಜಾ ಕಾರ್ಯಗಳನ್ನು ನೆರವೇರಿಸಿ ಶುಭಮಂಗಲ ಸಂಪನ್ನ ಪೂಜೆಯನ್ನು ನೆರವೇರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದು ಕುಳಗಟ್ಟೆ ಗ್ರಾಮದ ಧಾರ್ಮಿಕ ಆಚರಣೆಯ ಪೂಜಾ ಪದ್ಧತಿಯ ಕ್ರಮವಾಗಿದೆ. ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಗ್ರಾಮದ ಯುವಕ ಬಾಂಧವರು ಕಲ್ಪಿಸಿಕೊಟ್ಟಂತಹ ಸಂಪನ್ಮೂಲಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಲೈಕ್ ನೀಡಿ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ.